ಸ್ನೇಹಿತರ, welcome back to Mahi Updates YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಕುರಿತು ಒಂದಿಷ್ಟು ಇಂಪಾರ್ಟೆಂಟ್ ಅಪ್ಡೇಟ್ಸ್ ಅನ್ನ ಕೊಡ್ತೀನಿ. ಅಂದ್ರೆ ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತು ಹಣ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಬಂದಿದೆ. ನಾನು ಪ್ರತಿನಿತ್ಯನೂ ಸಹ ಕೆಲವಾರು ಕಡೆ ನೋಡ್ತಿದ್ದೀನಿ, ಒಂದು ಆರು ಜಿಲ್ಲೆಗೆ, ಏಳು ಜಿಲ್ಲೆಗೆ, ಎಂಟು ಜಿಲ್ಲೆಗೆ ಹಣ ಜಮಾ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ನಮ್ಮ ಒಂದು ಜಿಲ್ಲೆಗೆ ಇಪ್ಪತ್ತೊಂದನೇ ಕಂತು ಹಣ, ಇಪ್ಪತ್ತೆರಡನೇ ಕಂತು ಹಣ ಯಾವಾಗ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಮಹಿಳೆಯರಾದ್ರೆ ಕೇಳ್ತಿರುವಂತದ್ದು. ಸೊ ಇದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಕ್ಲಾರಿಫಿಕೇಶನ್ ಆದ್ರೆ ಕೊಡ್ತೀನಿ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಅಂಡ್ ಹಾಗೇನು ಚಾನಲ್ಗೆ ಲೈಕ್ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ನಿಮ್ಗೆ ಕೆಳಗಡೆ ಲೈಕ್ ಬಟನ್ ಕಾಣಿಸಿರುತ್ತೆ ಅಂಡ್ ಹಾಗೇನು ಸಬ್ಸ್ಕ್ರೈಬ್ ಬಟನ್ ಕಾಣಿಸಿರುತ್ತೆ. ಈಗಾಗಲೇ ಯಾರೆಲ್ಲ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲರಿಗೂ thank you so much. ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇದುವರೆಗೂ ಇಪ್ಪತ್ತನೇ ಕಂತು ಹಣದವರೆಗೂ ಹಣ ಆದ್ರೆ ಜಮಾ ಆಗಿದೆ. ಇಪ್ಪತ್ತೊಂದನೇ ಕಂತು ಹಣ, ಇಪ್ಪತ್ತೆರಡನೇ ಕಂತು ಹಣ ಫಲಾನುಭವಿಗಳು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ವೆಯ್ಟ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಇದರ ಕುರಿತು ಒಂದಿಷ್ಟು ಇನ್ಫಾರ್ಮೇಶನ್ಸ್, ಒಂದಿಷ್ಟು ವಿಡಿಯೋಸ್ ತುಂಬಾ ವೈರಲ್ ಆದ್ರೆ ಆಗ್ತಿದಾವೆ. ಅಂಡ್ ಜೊತೆಗೆ ನಮ್ಮ ಒಂದು ಕರ್ನಾಟಕದಲ್ಲಿ ತುಂಬಾ ಚರ್ಚೆ ಆದ್ರೆ ಆಗ್ತಿರುವಂತದ್ದು ಗೃಹಲಕ್ಷ್ಮಿ ಯೋಜನೆಯ ಕುರಿತು. ಫಲಾನುಭವಿಗಳು ಏನ್ ಕೇಳ್ತಿದಾರೆ ಅಂತಂದ್ರೆ, ನೀವು ನೋಡಿದ್ರೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಹಣನೇ ಇನ್ನೂ ಬಿಡುಗಡೆ ಆಗಿಲ್ಲ ಅಂತ ಹೇಳ್ತಿದ್ದೀರಾ ಪ್ರತಿನಿತ್ಯ ವಿಡಿಯೋದಲ್ಲಿ. ಬಟ್ ನಾನು ಕೆಲವಾರು ಕಡೆ ಒಂದು ನ್ಯೂಸಸ್ ಅನ್ನ ನೋಡ್ತಿದ್ದೀನಿ, ಇಪ್ಪತ್ತೊಂದನೇ ಕಂತು ಹಣ, ಇಪ್ಪತ್ತೆರಡನೇ ಕಂತು ಹಣ ಹೌದಾ ಒಂದು ಎಂಟು ಜಿಲ್ಲೆಗೆ ಜಮಾ ಆಗ್ತಿದೆಯಂತೆ, ಇವತ್ತು ಎಂಟು ಜಿಲ್ಲೆಗೆ, ನಾಳೆ ಒಂದು ಒಂಬತ್ತು ಜಿಲ್ಲೆಗೆ, ಹತ್ತು ಜಿಲ್ಲೆಗೆ ಅಂತ ಹೇಳ್ಬಿಟ್ಟು ನಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ ಏನು ಅಂತ ಹೇಳ್ಬಿಟ್ಟು ಮಹಿಳೆಯರಾದ್ರೆ ಕೇಳ್ತಿದ್ದಾರೆ. ಮೊದಲಿಗೆ ನೀವು ಏನ್ ಅರ್ಥ ಮಾಡ್ಕೋಬೇಕು ಅಂತ ಅಂದ್ರೆ, ಇದುವರೆಗೂ ಫಲಾನುಭವಿಗಳಿಗೆ ಎಲ್ರಿಗೂ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತನೇ ಕಂತು ಹಣದವರೆಗೂ ಹಣ ಆದ್ರೆ ಜಮಾ ಆಗಿದೆ. ಈಗ ಪ್ರತಿಯೊಬ್ಬರು ವೇಟ್ ಮಾಡ್ತಿರುವಂತದ್ದು ಇಪ್ಪತ್ತೊಂದನೇ ಕಂತು ಹಣ ಯಾವಾಗ ಬರುತ್ತೆ ಏನು ಅಂತ ಹೇಳ್ಬಿಟ್ಟು. ಇದ್ರ ಬಗ್ಗೆ ಖುದ್ದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಾವು ಇಪ್ಪತ್ತೊಂದನೇ ಕಂತು ಹಣ ಜೂನ್ ತಿಂಗಳು ಕಂಪ್ಲೀಟ್ ಆಗುವಷ್ಟು ಒಳಗಡೆ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡಬೇಕಿತ್ತು, ಕೆಲವೊಂದಿಷ್ಟು ಕಾರಣಾಂತರಗಳಿಂದ ಜಮಾ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಅಂಡ್ ಸದ್ಯದ ಮಟ್ಟಿಗೆ ಇರುವಂತಹ ಅಪ್ಡೇಟ್ಸ್ ಪ್ರಕಾರ ಈಗ ಇಪ್ಪತ್ತೊಂದನೇ ಕಂತು ಹಣ ಯಾವಾಗ ಬರುತ್ತೆ ಏನು ಅಂತ ಅಂದ್ರೆ, ಸರ್ಕಾರದ ಕಡೆಯಿಂದ ಹಣ ಬಿಡುಗಡೆ ಮಾಡಿ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಡಿಬಿಟಿ ಮಾಡೋದಕ್ಕೆ ಎಲ್ಲಾ ತರಹದ ಸಿದ್ಧತೆಗಳಾದ್ರೆ ನಡೆದಿದೆ. ಜಸ್ಟ್ ಇನ್ನು ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಮಾಡಬೇಕು ಅಷ್ಟೇ ಅಂತ ಹೇಳ್ತಿದ್ದಾರೆ. ಯಾವಾಗ ಜಮಾ ಆಗುತ್ತೆ ಏನು ಅಂತಂದ್ರೆ ಜುಲೈ ತಿಂಗಳ ಕೊನೆ ವಾರದಲ್ಲಿ ಅಂತ ಹೇಳ್ಬಿಟ್ಟು ಈಗ ಒಂದು ಅಪ್ಡೇಟ್ಸ್ ಆದ್ರೆ ಬರ್ತಿರುವಂತದ್ದು. ಬಟ್ ಈಗ ಇಪ್ಪತ್ತೊಂದನೇ ಕಂತು ಹಣ ಆಗ್ಲಿ, ಇಪ್ಪತ್ತೆರಡನೇ ಕಂತು ಹಣ ಆಗ್ಲಿ, ನಾವು ಇದೇ ಜಿಲ್ಲೆಗಳಿಗೆ ಇವತ್ತು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದ ಯಾವುದೇ ತರದ ಹೇಳಿಕೆ ಇಲ್ಲ. ಇಲ್ಲ ಅಂತ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಆಗ್ಲಿ, ಇಲ್ಲ ಅಂತಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಕಡೆಯಿಂದ ಆಗ್ಲಿ, ನಾವು ಫಸ್ಟ್ ಎಂಟು ಜಿಲ್ಲೆಗಳಿಗೆ ಜಮಾ ಮಾಡ್ತಿದ್ವಿ, ಫಸ್ಟ್ ಒಂಬತ್ತು ಜಿಲ್ಲೆಗಳಿಗೆ ಜಮಾ ಮಾಡ್ತಿದೀವಿ ಅಂತ ಹೇಳ್ಬಿಟ್ಟು ಎಲ್ಲೂ ಸಹ ಒಂದು ಹೇಳಿಕೆಯನ್ನಾದ್ರೆ ಕೊಟ್ಟಿಲ್ಲ. ಇದರ ಒಂದು ಪ್ರೋಸೆಸ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಅಂದ್ರೆ, ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಫಲಾನುಭವಿಗಳಾದ್ರೆ ಅರ್ಹರಿದ್ದಾರೆ ಈಗ ಇಪ್ಪತ್ತೊಂದನೇ ಕಂತು ಹಣ ಪಡ್ಕೊಳ್ಳೋದಕ್ಕೆ. ಈಗ ಒನ್ಸ್ ಸರ್ಕಾರದ ಕಡೆಯಿಂದ ಹಣ ಬಿಡುಗಡೆ ಮಾಡಿ ಡಿಬಿಟಿ ಪ್ರೋಸೆಸ್ ಎಲ್ಲಾನು ಸಹ ಕಂಪ್ಲೀಟ್ ಆಗಿದ್ದ ಆದ್ಮೇಲೆ ಈಗ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡ್ಬೇಕಲ್ವಾ. ಬ್ಯಾಚ್ ವೈಸ್ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣ ಆದ್ರೆ ಜಮಾ ಆಗುತ್ತೆ. ಅದನ್ನ ಬಿಟ್ರೆ ಒಂದಿನ ಎಂಟು ಜಿಲ್ಲೆಗೆ, ಇನ್ನೊಂದಿನ ಆರು ಜಿಲ್ಲೆಗೆ, ಇನ್ನೊಂದಿನ ಐದು ಜಿಲ್ಲೆಗೆ, ಈ ರೀತಿ ಹಣ ಆದ್ರೆ ಜಮಾ ಮಾಡೋದಿಲ್ಲ, ಓಕೆನಾ? ನೀವು ಬೇರೆ ಕಡೆ ಏನೆಲ್ಲ ನ್ಯೂಸಸ್ ಅನ್ನ ಕೇಳಿದಿರಾ, ಸೊ ಅದು ಅವ್ರು ಜಸ್ಟ್ ಹೇಳಿರ್ಬೋದಷ್ಟೇ, ಇವತ್ತು ಇಂಥ ಇಂಥ ಜಿಲ್ಲೆಗೆ ಹಣ ಜಮಾ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಬಟ್ ಸದ್ಯಕ್ಕೆ ಇಪ್ಪತ್ತೊಂದನೇ ಕಂತು ಹಣ ಇನ್ನೂ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗೋದಕ್ಕೆ ಇದರ ಒಂದು ಪ್ರೋಸೆಸ್ಸೇ ಸ್ಟಾರ್ಟ್ ಆಗಿಲ್ಲ. ಎಲ್ಲಾ ಸಿದ್ಧತೆಗಳು ನಡೆದಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಿರುವಂತದ್ದು. ಸರ್ಕಾರದ ಬಳಿ ಹಣ ಹಣಗೆ ಕೊರತೆ ಆಗ್ಲಿ ಇಲ್ಲ ಅಂತ ಅಂದ್ರೆ ಒಂದು ಟೆಕ್ನಿಕಲ್ ಇಶ್ಯೂಸ್ ಆಗ್ಲಿ, ಸರ್ವರ್ ಎರರ್ಸ್ ಆಗ್ಲಿ ಯಾವುದೂ ಸಹ ಇಲ್ಲ. ನಾವು ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಮಾಡ್ತೀವಿ. ಹಣ ಜಮಾ ಮಾಡುವಂತ ಪ್ರೋಸೆಸ್ ಸ್ವಲ್ಪ ಈ ಸರಿಯಿಂದ ಚೇಂಜ್ ಆಗಿದೆ. ಹಾಗಾಗಿ ಈ ತಿಂಗಳ ಹಣ ಸ್ವಲ್ಪ ಡಿಲೇ ಆಗ್ತಿರುವಂತದ್ದು. ಮುಂದಿನ ತಿಂಗಳಿಂದ ನಾವು ಕರೆಕ್ಟ್ ಆಗಿ ಹಣ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಸೊ ಇದು ಯಾವ ರೀತಿ ನಡ್ಕೋತಾರೆ ಏನೋ ಅಂತ ಹೇಳ್ಬಿಟ್ಟು ನಾವು ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಾಗುತ್ತೆ. ಬಟ್ ನೀವು ಫಲಾನುಭವಿಗಳು ನಮ್ಮ ಒಂದು ಜಿಲ್ಲೆಗೆ ಯಾವಾಗ ಬರುತ್ತೆ, ನಮ್ಮ ಒಂದು ಜಿಲ್ಲೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ನೀವು ಎಷ್ಟೇ ಕಡೆ ಸರ್ಚ್ ಮಾಡಿ ಎಷ್ಟೇ ಕಡೆ ಒಂದು ನ್ಯೂಸಸ್ ಕೇಳಿದ್ರು ಸಹ ಆ ನ್ಯೂಸ್ ಏನೂ ಯೂಸ್ ಇಲ್ಲ. ಯಾಕಂತ ಅಂದ್ರೆ ನಾವು ಇದೇ ದಿನಾಂಕಕ್ಕೆ ಇದೇ ಜಿಲ್ಲೆಗೆ ಬಿಡುಗಡೆ ಮಾಡ್ತೀವಿ, ಇಲ್ಲ ಅಂತಂದ್ರೆ ಇವತ್ತು ಮಂಗಳವಾರ, ಇವತ್ತು ಸೋಮವಾರ ಇಂಥ ಜಿಲ್ಲೆಗಳಿಗೆ ನಾವು ಹಣ ಬಿಡುಗಡೆ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ನಿಮ್ಗೆ ಅಫಿಷಿಯಲ್ ಆಗಿ ಎಲ್ಲೂ ಒಂದು ಹೇಳಿಕೆ ಆದ್ರೆ ಬಂದಿಲ್ಲ. ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಇಪ್ಪತ್ತನೇ ಕಂತು ಹಣದವರೆಗೂ ಹಣ ಜಮಾ ಆಗಿದೆ. ಇನ್ನು ನೆಕ್ಸ್ಟ್ ನಿಮ್ಗೆ ಇಪ್ಪತ್ತೊಂದನೇ ಕಂತು ಹಣಕ್ಕಾಗಿ ವೆಯ್ಟ್ ಮಾಡ್ತಿದ್ದೀರಾ ಅಲ್ವಾ? ಇಪ್ಪತ್ತೊಂದನೇ ಕಂತು ಹಣ ಬಂದ್ಬಿಟ್ಟು ಜುಲೈ ತಿಂಗಳ ಕೊನೆ ವಾರದಲ್ಲಿ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಜುಲೈ ತಿಂಗಳ ಕೊನೆ ವಾರದಲ್ಲಿ ಒನ್ಸ್ ಜಮಾ ಆಗೋದಕ್ಕೆ ಸ್ಟಾರ್ಟ್ ಆಗಿದ್ದ ಆದ್ಮೇಲೆ ಒಂದ್ ಟೆನ್ ಟು ಫಿಫ್ಟೀನ್ ಡೇಸ್ ಒಳಗಡೆ ಆದಷ್ಟು ಬೇಗ ಒಂದು ಪ್ರೋಸೆಸ್ ಆದ್ರೆ ಕಂಪ್ಲೀಟ್ ಆಗುತ್ತೆ. ಬ್ಯಾಚ್ ವೈಸ್ ಹಣ ಜಮಾ ಮಾಡ್ತಾ ಬರ್ತಾರೆ. ಈಗ ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಫಲಾನುಭವಿಗಳು ಅರ್ಹರಿರೋದ್ರಿಂದ ಎಲ್ಲರಿಗೂ ಒಂದೇ ದಿನ ಹಾಕೋದಕ್ಕೆ ಆಗೋದಿಲ್ಲ ಅಲ್ವಾ? ಬ್ಯಾಚ್ ವೈಸ್ ಹಣ ಜಮಾ ಮಾಡ್ತಾ ಹೋಗ್ತಾರೆ. ಕೆಲವು ಒಂದು ಒಂದು ದಿನ ಒಂದು ಹತ್ತು ಲಕ್ಷ ಫಲಾನುಭವಿಗಳಿಗೆ, ನೆಕ್ಸ್ಟ್ ದಿನ ಒಂದು ಇಪ್ಪತ್ತು ಲಕ್ಷ, ಇಲ್ಲ ಅಂತಂದ್ರೆ ಒಂದು ಐದು ಲಕ್ಷ, ಈ ರೀತಿ ಜಮಾ ಮಾಡ್ತಾ ಹೋಗ್ತಿರ್ತಾರೆ. ಒನ್ಸ್ ಜಮಾ ಆಗಿದ್ದ ಆದ್ಮೇಲೆ ನಿಮ್ಗೆ ಕಂಪ್ಲೀಟ್ ಕ್ಲಾರಿಫಿಕೇಶನ್ ಆದ್ರೆ ಬರುತ್ತೆ. ನಾವು ಇಪ್ಪತ್ತನೇ ಕಂತು ಹಣ ಜಮಾ ಆಗೋವರೆಗೂ ಎಷ್ಟು ಬೇಕೋ ಅಷ್ಟು ಅಪ್ಡೇಟ್ಸ್ ಅನ್ನ ಕೊಟ್ಟಿದ್ವಿ ಗೃಹಲಕ್ಷ್ಮಿ ಯೋಜನೆಯ ಕುರಿತು. ಪ್ರತಿ ತಿಂಗಳ ಹಣ ಜಮಾ ಆದಾಗ ನಮಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಬರೋದು ನಾನು ಪ್ರತಿಯೊಬ್ಬ ವಿಡಿಯೋದಲ್ಲಿ ಹೇಳ್ತಿದ್ದೆ. ನಿಮ್ಗೆ ಯಾ ಇವತ್ತು ಇಂಥ ಕಂತು ಹಣ ಬಂತ, ಯಾವ ಜಿಲ್ಲೆಯಿಂದ ಏನು ಅಂತ ಹೇಳ್ಬಿಟ್ಟು ನಮಗೆ ಸುಮಾರು ಡಿಸ್ಟಿಕ್ ನವರು ಅಲ್ಲಿ ಒಂದು ಕಮೆಂಟ್ಸ್ ಅನ್ನ ಮಾಡ್ತಾ ಇದ್ರು. ನಂದು ಇವತ್ತು ಇಂಥ ಹಣ ಬಂತು, ನಂದು ಇಂಥ ಜಿಲ್ಲೆ, ನನಗೆ ಇವತ್ತು ಹಣ ಬಂತು, ನಂದು ಇಂಥ ಜಿಲ್ಲಾ ಜಿಲ್ಲೆ ಅಂತ ಹೇಳ್ಬಿಟ್ಟು ಪ್ರತಿನಿತ್ಯನೂ ಸಹ ಬೇರೆ ಬೇರೆ ಜಿಲ್ಲೆಯ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣ ಆದ್ರೆ ಜಮಾ ಆಗುತ್ತೆ. ಅದನ್ನ ಬಿಟ್ರೆ ಒಂದಿನ ಕೇವಲ ಆರು ಜಿಲ್ಲೆಗೆ, ಒಂದಿನ ಇಪ್ಪತ್ತು ಜಿಲ್ಲೆಗೆ, ಒಂದಿನ ಐದು ಜಿಲ್ಲೆಗೆ ಈ ರೀತಿ ಯಾವುದನ್ನು ಸಹ ವರ್ಕ್ ಆಗೋದಿಲ್ಲ. ಈ ರೀತಿ ಹಣ ಜಮಾನು ಮಾಡೋದಿಲ್ಲ. ಇದರ ಒಂದು ಪ್ರೋಸೆಸ್ ಯಾವ ರೀತಿ ನಡೆಯುತ್ತೆ ಅಂತ ಅಂದ್ರೆ, ಮೊದಲಿಗೆ ಸರ್ಕಾರದ ಕಡೆಯಿಂದ ಹಣ ಬಿಡುಗಡೆ ಮಾಡ್ತಾರೆ. ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹೋಗುತ್ತೆ. ಅದನ್ನ D B T D B T ಮಾಡ್ತಾರೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ. ಈ ತಿಂಗಳಿಂದ ಸ್ವಲ್ಪ ಪ್ರೋಸೆಸ್ ಚೇಂಜ್ ಆಗಿದೆ. ತಾಲೂಕ್ ಪಂಚಾಯತಿಗೆ ಹೋಗಿ ಅಲ್ಲಿಂದ ಮತ್ತೆ ಹೋಗಿ ನಿಮ್ಗೆ ಡಿ ಬಿ ಟಿ ಆಗೋದು ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಡಿಲೇ ಅಂತ ಹೇಳ್ತಿದ್ದಾರೆ. ಈಗ ಒನ್ಸ್ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿದ್ದ ಆದ್ಮೇಲೆ ಇಪ್ಪತ್ತೊಂದನೇ ಕಂತು ಹಣ, ಇಪ್ಪತ್ತೆರಡನೇ ಕಂತು ಹಣ ಇಂದ ಯಾವ ರೀತಿ ಜಮಾ ಮಾಡ್ತಾರೆ, ಈಗ ಹೇಳ್ದಂತೆ ನಡ್ಕೋತಾರೆ ಏನೋ ಅಂತ ನೋಡ್ಬೇಕು. ಈ ಸಾರಿ ಅಷ್ಟೇ ಡಿಲೇ ಆಗೋದು, ಮುಂದಿನ ತಿಂಗಳಿಂದ ಕರೆಕ್ಟ್ ಆಗಿ ಹಣ ಜಮಾ ಮಾಡ್ತೀವಿ ಅಂತ ಹೇಳಿದ್ರೆ.
ಜೊತೆಗೆ ಮಹಿಳೆಯರಿಗೆ ಒಂದಿಷ್ಟು ಹೊಸ ಯೋಜನೆಗಳನ್ನ ತರ್ತೀವಿ, ಗೃಹಲಕ್ಷ್ಮಿ ಸಂಘನೂ ಸ್ಥಾಪಿಸ್ತೀವಿ ಅಂತ ಹೇಳಿದ್ದಾರೆ. ಗೃಹಲಕ್ಷ್ಮಿ ಸಂಘ ಏನಾದ್ರೂ ಸ್ಟಾರ್ಟ್ ಆಯ್ತು ಅಂತಂದ್ರೆ ಪ್ರತಿ ತಿಂಗಳು ಮತ್ತೆ ಕರೆಕ್ಟ್ ಆಗಿ ಕೊಟ್ಟೆ ಕೊಡಬೇಕು, ಅವರನ್ನು ಕರೆಕ್ಟ್ ಆಗಿ ಕೊಡ್ತಾರೆ. ಇದು ಮುಂದಿನ ದಿನಗಳಲ್ಲಿ ಬರುವಂತಹ ಅಪ್ಡೇಟ್ಸ್ ಆದ್ರೆ ಆಗಿರುತ್ತೆ. ನೀವು ನಿಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಯಾರನ್ನು ಸಹ ವೆಯ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ಇಲ್ಲ ಅಂತ ಅಂದ್ರೆ ನಮ್ಮ ಜಿಲ್ಲೆಗೆ ಬರುತ್ತೋ ಇಲ್ವಾ ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇಪ್ಪತ್ತೊಂದನೇ ಕಂತು ಹಣ ಜುಲೈ ತಿಂಗಳ ಕೊನೆ ವಾರದಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಡಿ ಬಿ ಟಿ ಮಾಡೋದಕ್ಕೆಲ್ಲ ಸಿದ್ಧತೆಗಳು ನಡೆದಿದೆ ಅಂತ ಹೇಳಿದ್ದಾರೆ. ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಅದು ಇವತ್ತಾದ್ರೂ ಬರ್ಬೋದು, ನಾಳೆ ಆದ್ರೂ ಬರ್ಬೋದು. ನೋಡೋಣ ಯಾವಾಗ ಎಷ್ಟು ಫಲಾನುಭವಿಗಳಿಗೆ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಎಷ್ಟು ತಿಂಗಳ ಹಣ ಬಂದಿದೆ, ಎಷ್ಟು ತಿಂಗಳ ಹಣ ಬಾಕಿ ಇದೆ ಅಂತ ಹೇಳ್ಬಿಟ್ಟು ಇವತ್ತಿನ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಕಮೆಂಟ್ ಮುಖಾಂತರ ತಿಳಿಸಿ. ಇದು ಇವತ್ತಿನ ಮಾಹಿತಿ ಆಗಿತ್ತು. ಮುಂದೆ ಎಲ್ಲ ರೀತಿಯ ಹೆಚ್ಚು ಹೆಚ್ಚಿನ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಸ್ ಜೊತೆಗೆ ಸಿಗ್ತಾ ಇರೋಣ. ಅಲ್ಲಿಯ ತನಕ take care and keep watching Mahi updates for more updates.